ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೇ 18ನೇ ತಾರೀಕು ಶನಿವಾರ ಒಂದು ಅಪರೂಪ ಹಾಗೂ ವಿಚಿತ್ರ ಕುಜರಾಹು ಸಂಧಿ, ಅಂದರೆ ಕುಜರಾಹು ಸಂಯೋಜನೆ ಅಂತ ಮೀನರಾಶಿಯಲ್ಲಿ ಸಂಭವಿಸುತ್ತೆ. ಕುಜ ಮತ್ತು ರಾಹು ಒಂದೇ ಡಿಗ್ರಿಲಿ 20 ಡಿಗ್ರಿಲಿ ಇರ್ತಾರೆ ಮೀನರಾಶಿಯಲ್ಲಿ, ರೇವತಿ ನಕ್ಷತ್ರದಲ್ಲಿ. ಆ ನಂತರ ಮೇ 23ನೇ ತಾರೀಕು ಗುರುವಾರ ಒಂದು ಹುಣ್ಣಿಮೆ ಸಂಭವಿಸುತ್ತೆ. ಈ ದಿನ ಕುಜ ಹಾಗೂ ರಾಹು ಎದುರು, ಅಂದರೆ ಕನ್ಯಾ ರಾಶಿಯಲ್ಲಿ ಚಂದ್ರ ಹಾಗೂ ಕೇತು ಇರ್ತಾರೆ. ಒಂದು ಗ್ರಹಣ ಥರ ಇದು, ಗ್ರಹಣ ಅಂತ ಹೇಳೋಕ್ಕಾಗಲ್ಲ, ಬಟ್ ಗ್ರಹಣ ಥರ ಎಫೆಕ್ಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಇದು ಅಷ್ಟು ಸಮಾಧಾನಕರವಾಗಿರುವಂಥ ಗ್ರಹಸ್ಥಿತಿ ಇಲ್ಲ ಅಂತ ನನ್ನ ಪ್ರಕಾರ. ಇದು ಕೆಲವು ರಾಶಿಗಳ ಮೇಲೆ ದುಷ್ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತೆ. ಹಾಗನ್ಬಿಟ್ಟು ನೀವು ಭಾಳ ಗಾಬರಿ ಪಡಬೇಕಾಗಿಲ್ಲ, ಅಂದರೆ ಅಷ್ಟು ಒಳ್ಳೆಯದಲ್ಲ ಈ ಕಾಂಬಿನೇಷನ್ನು ಅಂತ. ಮೇ 18ನೇ ತಾರೀಕು ಶನಿವಾರ ಕುಜ ಹಾಗೂ ರಾಹು ಸೇರೋ ಸಮಯ ಮಧ್ಯಾಹ್ನ 2:02 ಮೀನರಾಶಿಯಲ್ಲಿ. ಈ ಕುಜ ರಾಹು ಸಂಧಿ ಅಥವಾ ಕುಜ ರಾಹು ಸಂಯೋಜನೆ ಪ್ರಪಂಚದ ಮೇಲೂ ಕೂಡ ಅಷ್ಟು ಒಳ್ಳೆಯ ಪರಿಣಾಮ ಬೀರೋದಿಲ್ಲ. ಅಗ್ನಿ ಹಾಗೂ ವಿದ್ಯುತ್ ಅವಘಡಗಳು, ಗಲಾಟೆಗಳು, ಗದ್ದಲಗಳು, ಹೊಸ ಸೋಂಕುಗಳು. ಸೋಂಕುಗಳಂದರೆ ನೀವು ಗಾಬರಿ ಪಡಬೇಕಾಗಿಲ್ಲ, ಕೋವಿಡ್ ಥರ ಅಂತಲ್ಲ, ಅಲ್ಲಲ್ಲಿ ಸ್ವಲ್ಪ ಗಲೀಜಿಂದ ಸ್ವಲ್ಪ ಇನ್ಫೆಕ್ಷನ್ಸ್ ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಜನರಿಗೆ ಸಾಧಾರಣವಾಗಿ ಸುಮಾರು ಜನಕ್ಕೆ ಮಾನಸಿಕ ಅಸ್ವಸ್ಥತೆ ಸ್ವಲ್ಪ ಹೆಚ್ಚಾಗ್ಬೋದು. ಕೆಲವು ಕಡೆ ಭೂಮಿ ಕಂಪಿಸುವಂಥ ಸಾಧ್ಯತೆ ಕೂಡ ಇರುತ್ತೆ. ಜಲಪ್ರವಾಹಗಳು, ಮಿಂಚು ಅಂದರೆ ಭಾಳ ಜೋರಾಗಿ ಮಿಂಚು ಬರುವಂಥದ್ದು, ಈ ರೀತಿ ಕೆಲವೆಡೆ ಕಂಡು ಬರ್ಬೋದು. ನಮ್ಮ ದೇಶದ ಕೆಲವು ಮುಖ್ಯ ನಾಯಕರ ಯೋಗಕ್ಷೇಮಕ್ಕೂ ಅದು ಒಳ್ಳೆಯದಲ್ಲ. ಜನಸಾಮಾನ್ಯರ ಮೇಲೆ ಹಾಗೂ ಪ್ರಕೃತಿ ಮೇಲೆ ಈ ಕುಜರಾಹು ಸಂಧಿ ಇದರ ಪ್ರಭಾವ ಒಂದು 4 ವಾರಗಳವರೆಗೂ ಇರುತ್ತೆ. ಹಾಗೆಯೇ ಕುಜರಾಹು ಸಂಧಿ ದಿನದಿಂದ, ಅಂದರೆ ಮೇ 18ರಿಂದ ಮೇ 23ನೇ ತಾರೀಕಿನ ಪೌರ್ಣಮಿಯ ತೇದಿ ಒಳಗೆ ಇಂಥ ಘಟನೆಗಳಿಗೆ ಟ್ರಿಗರಿಂಗ್ ಅಥವಾ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಈಗ ಯಾವ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರಬಹುದು ಅಂತ ನೋಡೋಣ. ನೋಡಿ ವೀಕ್ಷಕರೇ, ಮುಖ್ಯವಾಗಿ ಯಾವ ರಾಶಿಗಳು ಅಂದರೆ ಹೆಚ್ಚಾಗಿ ಪರಿಣಾಮ ಬೀರೋದು ಮೇಷ, ಕನ್ಯಾ, ತುಲ, ವೃಶ್ಚಿಕ, ಕುಂಭ ಹಾಗೂ ಮೀನ ರಾಶಿಗಳ ಮೇಲೆ.
ಆದರೆ ಹೆಚ್ಚು ಕಡಿಮೆ ಎಲ್ಲ ರಾಶಿಯವರೆಗೂ ಈ ಕುಜ ರಾಹು ಸಂಧಿ ಏನಾದರೂ ಒತ್ತಡಗಳು ಬೀರ್ತಾನೆ ಇರುತ್ತೆ. ಈಗಾಗಲೇ ಹೇಳಿದ ಹಾಗೆ ಈ ಪ್ರಭಾವ ಹೆಚ್ಚು ಕಡಿಮೆ ಮೇ 18ರಿಂದ ಜೂನ್ 18ರವರೆಗೂ ಇದು ಇರುತ್ತೆ. ಅಂದರೆ 4 ವಾರಗಳವರೆಗೂ. ಬರೀ ಕೆಟ್ಟದ್ದು ಅಂತ ಖಂಡಿತವಾಗಿ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಮಟ್ಟಿಗೆ ಕೆಲವು ರಾಶಿಗಳಿಗೆ ಅಷ್ಟು ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ರಾಶಿಗಳು ಬರೋಣ ವೀಕ್ಷಕರೇ. ಮೊದಲನೇದಾಗಿ ಮೇಷರಾಶಿ. ರಾಶ್ಯಾಧಿಪತಿ ಕುಜ 12ನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ರಾಹುಗ್ರಸ್ತನಾಗಿರೋದ್ರಿಂದ ಈ ರಾಶಿಯವರಿಗೆ ಪದೇ ಪದೇ ಸೋಂಕು ಮತ್ತು ಮನಸ್ಸಲ್ಲಿ ಏನೋ ಒಂಥರ ಭಯ ಹಾಗೂ ಆತಂಕ ಇರುತ್ತೆ. ಅಪನಂಬಿಕೆ ಹಾಗೂ ವಿಪರೀತ ಖರ್ಚುಗಳು, ನಿದ್ದೆ ಕೆಡುತ್ತೆ. ರಾಶಿಯಲ್ಲಿ ತೃತೀಯ ಷಷ್ಠಾಧಿಪತಿ ಬುಧ ಇರೋದ್ರಿಂದ ಸ್ವಲ್ಪ ನರ ದೌರ್ಬಲ್ಯ ಬರ್ಬೋದು. ಆನಂತರ ಕೋಪದ ಮೇಲೆ ಸಾಧಾರಣವಾಗಿ ಈ ಒಂದು ತಿಂಗಳವರೆಗೆ ಹಿಡಿತಾ ಇರೋದಿಲ್ಲ. ಕುಜ ಮಾತೃಸ್ಥಾನಾಧಿಪತಿ ಚಂದ್ರನ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ತಾಯಿಯ ಆರೋಗ್ಯ ಹೆಚ್ಚಿನ ಪ್ರಮಾಣದಲ್ಲಿ ಕುಸಿತ ಆಗ್ಬೋದು. ಜನರಲ್ ಆಗಿ ಈ ರಾಶಿಯವರಿಗೆ ವಾಹನದ ಅಪಘಾತಗಳು ಸಾಧ್ಯತೆ ಇರಬಹುದು. ದ್ವಿತೀಯದಲ್ಲಿ ಸ್ವಕ್ಷೇತ್ರದಲ್ಲಿ ಶುಕ್ರ, ಪಂಚಮಾಧಿಪತಿ ರವಿ ಹಾಗೂ ಭಾಗ್ಯಾಧಿಪತಿ ಗುರು ಇರೋದ್ರಿಂದ ಎಷ್ಟೇ ಖರ್ಚಾದರೂ ಆರ್ಥಿಕ ಪರಿಸ್ಥಿತಿಗೆ ತಕ್ಕ ಮಟ್ಟಿಗೆ ಅದು ಸ್ವಲ್ಪ ನಿಯಂತ್ರಣದಲ್ಲಿರುತ್ತೆ. ಆಮೇಲೆ ಅವರಿಗೆ ಅಂಥ ಮೇಜರ್ ತೊಂದರೆ ಆಗೋದಿಲ್ಲ ಫೈನಾನ್ಸಿಗೆ ಸಂಬಂಧಪಟ್ಟಿದ್ದ ವಿಷಯದಲ್ಲಿ. ಲಾಭಸ್ಥಾನದಲ್ಲಿ ಶನಿ ಇದ್ದರೂ ಶನಿ ದೃಷ್ಟಿ ಮೇಷದ ಮೇಲಿರೋದ್ರಿಂದ ಏನೋ ಒಂಥರ ವೈರಾಗ್ಯ ಬರುತ್ತೆ. ಯಾವಾಗಲೂ ನಮ್ಮ ಕೆಲಸಗಳು ಸರಿಯಾಗಿ ನಡೀತಾ ಇಲ್ಲ ಅಂದರೆ ಆಟೋಮೆಟಿಕ್ಕಾಗಿ ವೈರಾಗ್ಯಂತ ಶುರು ಆಗುತ್ತೆ. ಇಷ್ಟೂ ಮೇಷರಾಶಿ ಸಂಬಂಧಪಟ್ಟಿದ್ದು. ಈಗ ಮುಂದಿನ ರಾಶಿ ಕನ್ಯಾ ರಾಶಿ. ರಾಶಿಯಲ್ಲಿ ಏಕಾದಶ ಸ್ಥಾನಾಧಿಪತಿ ಚಂದ್ರ ಕೇತುಗ್ರಸ್ತನಾಗಿ ಕುಜನ ದೃಷ್ಟಿಗೆ ಈಡಾಗಿರೋದ್ರಿಂದ ಕನ್ಯಾ ರಾಶಿಯವರ ಸಹೋದರ ಅಥವಾ ಸಹೋದರಿಗೆ ಸ್ವಲ್ಪ ಅಶುಭ ಅಂತ ಹೇಳಬೇಕಾಗತ್ತೆ. ಹಾಗೆಯೇ ಇವ್ರ ಜೊತೆ ಸ್ವಲ್ಪ ಅಪಾರ್ಥಗಳು ಉಂಟಾಗುತ್ತೆ. ಏನಾದರೂ ವಿತಂಡವಾದಗಳು ಈ ರೀತಿಯಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಸ್ನೇಹಿತರಿಂದ ಹಣದ ವಿಷಯದಲ್ಲಿ ಸ್ವಲ್ಪ ವಂಚನೆ ಆಗ್ಬೋದು. ಅದಕ್ಕೆ ಸದ್ಯಕ್ಕೆ ಕನ್ಯಾ ರಾಶಿಯವರು ಯಾರದೇ ಸ್ನೇಹಿತರ ಜೊತೆಯಲ್ಲಿ ವ್ಯವಹಾರ ಇಟ್ಕೊಳ್ಳೋಕೆ ಹೋಗ್ಬಾರ್ದು, ಹಣದ ವ್ಯವಹಾರ ಇಟ್ಕೊಳ್ಳೋಕೆ ಹೋಗ್ಬಾರ್ದು. ಷಷ್ಠದಲ್ಲಿ ಶನಿ ಇರೋದ್ರಿಂದ ಇವರ ಶತ್ರುಗಳಿಗೂ ಸ್ವಲ್ಪ ಅಶುಭ ಅಂತಲೇ ಹೇಳಬೇಕಾಗತ್ತೆ. ಸಪ್ತಮದಲ್ಲಿ ರಾಹುಗ್ರಸ್ತ ಕುಜ ಇರೋದ್ರಿಂದ ದಂಪತಿಗಳ ಜಗಳಗಳು ಸ್ವಲ್ಪ ಅತಿರೇಕಕ್ಕೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಗಂಡ ಹೆಂಡತಿ ಸಂಬಂಧಗಳನ್ನು ಹೆಚ್ಚಾಗಿ ಕೆಡುವಂಥ ಸಾಧ್ಯತೆ ಇರುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ಬೋದು, ಏನೋ ಹೇಳೋಕ್ಕೋಗಿ ಇನ್ನೇನೋ ಅರ್ಥ ಮಾಡ್ಕೋಬೋದು. ಆಮೇಲೆ ಅದೆಲ್ಲ ಒಂಥರ ವಿಚಿತ್ರವಾಗಿ ಅತಿರೇಕಕ್ಕೆ ಹೋಗ್ಬೋದು ವೀಕ್ಷಕರೇ.
ರಾಶ್ಯಾಧಿಪತಿ ಬುಧ ಅಷ್ಟಮದಲ್ಲಿರೋದ್ರಿಂದ ನರಗಳ ದೌರ್ಬಲ್ಯ ಹಾಗೆಯೇ ಕೋಪತಾಪಗಳು ಹೆಚ್ಚಾಗ್ಬೋದು. ಯಾವಾಗ ಮನುಷ್ಯನಿಗೆ ಕೋಪತಾಪ ಹೆಚ್ಚಾಗುತ್ತೋ ಆವಾಗ ಯಾವುದೂ ನಿಯಂತ್ರಣದಲ್ಲಿ ಇರೋದಿಲ್ಲ. ಹೀಗಾಗಿ ಪರಿಣಾಮಗಳು ಸ್ವಲ್ಪ ಕೆಟ್ಟದಾಗಿರುತ್ತೆ. ಕುಜನ ಅಷ್ಟಮ ದೃಷ್ಟಿ ಎರಡನೇ ಮನೆಯ ಮೇಲೆ ಇರೋದ್ರಿಂದ ಮುಖಭಾಗದಲ್ಲಿ ಏನಾದರೂ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಏನು ಎಲ್ಲೋ ಯಾರೋ ಕಲ್ಲು ಹಾಕ್ಬಿಟ್ಟು ಹಾಕುವಂಥದ್ದು. ಆಮೇಲೆ ರಾಹು ಕುಜ ಸೇರಿದಾಗ ಏನಾಗುತ್ತೆ ಅಂದರೆ ರಸ್ತೆಯಲ್ಲಿ ನಡೀತಾ ಇರಬೇಕಾದ್ರೆ ಯಾವುದೋ ಒಂದು ನಾಯಿ ಬಂದು ಕಚ್ಚಿಬಿಡ್ಬೋದು, ಈ ರೀತಿಯಲ್ಲಾಗುವಂಥ ಸಾಧ್ಯತೆಗಳಿರುತ್ತೆ. ಪಿತೃಸ್ಥಾನದಲ್ಲಿ ಶುಕ್ರ ಹಾಗೂ ಗುರು ಇರೋದ್ರಿಂದ ತಂದೆಯಿಂದ ಆರ್ಥಿಕ ನೆರವು ಸಿಗುತ್ತೆ. ದಾಯಾದಿಗಳಿಂದ ಮನಸ್ಸಿಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗೆಯೇ ಗುರು ದೃಷ್ಟಿ ಕೂಡ ಕನ್ಯಾ ಮೇಲಿರೋದ್ರಿಂದ ಏನೇ ಅಶುಭ ಇದ್ರೂ ಅಂತಿಮದಲ್ಲಿ ದಾಟಿ ಬರ್ತಾರೆ. ಸೊ ಹೀಗಾಗಿ ಸ್ವಲ್ಪ ರಕ್ಷಣೆಯೂ ಸಿಗುತ್ತೆ. ಇಷ್ಟೂ ಕನ್ಯಾ ರಾಶಿಗೆ ಸಂಬಂಧಪಟ್ಟಿದ್ದು. ಮುಂದಿನ ರಾಶಿ ಬಂದು ತುಲಾ ರಾಶಿ ವೀಕ್ಷಕರೇ. ಈ ರಾಶಿಯವರಿಗೆ ಕುಜನ ಅಷ್ಟಮ ದೃಷ್ಟಿ ಒಳ್ಳೆಯದಲ್ಲ. ಯಾವಾಗಲೂ ಕುಜನಿಗೆ 4ನೇ ದೃಷ್ಟಿ, 7ನೇ ದೃಷ್ಟಿ ಹಾಗೂ 8ನೇ ದೃಷ್ಟಿ ಇದರಿಂದ ಅಷ್ಟಮ ದೃಷ್ಟಿ ಅಂತ. ವಿಪರೀತ ಕೆಲಸದ ಒತ್ತಡಗಳು, ನಿದ್ದೆ ಕೆಡೋದು, ಬೆನ್ನು ಮೂಳೆಗಳಲ್ಲಿ ನೋವು ಬರೋದು, ಒಂದೊಂದು ಬಾರಿ ನಡೆಯೋಕ್ಕಾಗದೇ ಇರೋದು, ನದಿಯ ದಾಟಿ ಕಷ್ಟ ಆಗ್ಬೋದು, ನಿದ್ರಾಹೀನತೆ, ಮೆಟ್ಲ ಮೇಲೆ ಹತ್ತಿದ್ರೆ ಬ್ಯಾಲೆನ್ಸ್ ತಪ್ಪುವಂಥದ್ದು, ಬೆನ್ನಲ್ಲಿ ಮಾಂಸಖಂಡಗಳಿಗೆ ಬಲ ಇರೋದಿಲ್ಲ. ಪಂಚಮದಲ್ಲಿ ಪಂಚಮಾಧಿಪತಿ ಶನಿ ಇರೋದ್ರಿಂದ ಇವರ ಮಕ್ಕಳಿಗೆ ಶುಭ, ಅಂದರೆ ತುಲಾರಾಶಿಯವರ ಮಕ್ಕಳಿಗೆ ಶುಭ. ಷಷ್ಠದಲ್ಲಿ ಸಪ್ತಮಾಧಿಪತಿ ಕುಜ ಹಾಗೂ ರಾಹು ಮಿಲನದಿಂದ ಪತಿ ಅಥವಾ ಪತ್ನಿಗೆ ಮೈಯಲ್ಲಿ ನಿಶಕ್ತಿ ಇರುತ್ತೆ, ಸುಸ್ತಾಗುತ್ತೆ. ಸಪ್ತಮದಲ್ಲಿ ಭಾಗ್ಯಾಧಿಪತಿ ಬುಧ ಇರೋದ್ರಿಂದ ಈ ರಾಶಿಯ ಸಂಭಾವಿತರಿಗೆ ವಿವಾಹ ನಿಶ್ಚಯ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಯಾರು ಬಹಳ ದಿವಸ ಟ್ರೈ ಮಾಡ್ತಾ ಇರ್ತಾರೋ ಆಗಿರಲ್ವೋ ಅವ್ರಿಗೆ ಆಗುವಂಥ ಸಾಧ್ಯತೆ ಇರುತ್ತೆ. ರಾಶ್ಯಾಧಿಪತಿ ಶುಕ್ರ ಅಷ್ಟಮದಲ್ಲಿ ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ತುಲಾ ರಾಶಿಯವರಿಗೆ ಆಶ್ಚರ್ಯಕರ ರೀತಿಯಲ್ಲಿ ಆಗಾಗ ಸ್ವಲ್ಪ ದುಡ್ಡು ಬರ್ತಾ ಇರುತ್ತೆ. ಆಶ್ಚರ್ಯ ಅಂದರೆ ಇದು ಲಾಟ್ರಿಯಲ್ಲಿ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಕಷ್ಟಪಟ್ಟಿರೋದು ಹಿಂದೆ ಯಾವಾಗಲೂ ಕಷ್ಟಪಟ್ಟಿರೋದು ಅದರದ್ದು ಪ್ರತಿಫಲಗಳು ಸಿಗ್ತಾ ಇರುತ್ತೆ. ಲಾಭಸ್ಥಾನಾಧಿಪತಿ ರವಿ ಅಷ್ಟಮದಲ್ಲಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಲಭ್ಯ ಆಗ್ಬೋದು. ಆದರೆ ಷಷ್ಠ್ಯಾಧಿಪತಿ ಗುರು ಕೂಡ ಪಿತೃಕಾರಕ ರವಿ ಜೊತೆ ಇರೋದ್ರಿಂದ ಆ ಆಸ್ತಿಯನ್ನು ಇನ್ಯಾರಾದರೂ ಪಾಲು ಕೇಳೋರಂಥ ಸಾಧ್ಯತೆ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಲೀಗಲ್ ಇಶ್ಯೂಸ್ ಅಂತ ಬರಬಹುದು. ಕರ್ಮಸ್ಥಾನಾಧಿಪತಿ ಚಂದ್ರ ವ್ಯಯಸ್ಥಾನದಲ್ಲಿರೋದ್ರಿಂದ ಹಗಲು ರಾತ್ರಿ ಯಾವಾಗಲೂ ಇವರು ದುಡಿತಾನೇ ಇರ್ತಾರೆ. ಇಷ್ಟು ವೀಕ್ಷಕರೇ ತುಲಾರಾಶಿಗೆ ಸಂಬಂಧಪಟ್ಟಿದ್ದು. ಈಗ ವೃಶ್ಚಿಕ ರಾಶಿ ವೀಕ್ಷಕರೇ, ರಾಶ್ಯಾಧಿಪತಿ ಕುಜ ಪಂಚಮದಲ್ಲಿ ರಾಹುಗ್ರಸ್ತನಾಗಿರೋದ್ರಿಂದ ಈ ಪಂಚಮ ಸ್ಥಾನಕ್ಕೆ ನಾವು ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ.
ಯಾರದೇ ಇದ್ರಲ್ಲಿ ಪಂಚಮದಲ್ಲಿ ಪಾಪಗ್ರಹಗಳು ಅಂತಿದ್ರೆ ಅವರ ಪೂರ್ವಜನ್ಮದ ಕರ್ಮಗಳು ಹೆಚ್ಚಾಗಿದೆ ಅಂತ, ಶುಭ ಗ್ರಹಗಳಿದ್ರೆ ಪುಣ್ಯಗಳು ಜಾಸ್ತಿ ಇರುತ್ತೆ ಅಂತ. ಇವಾಗ ತಾತ್ಕಾಲಿಕವಾಗಿ ಪಂಚಮ ಸ್ಥಾನಕ್ಕೆ ಕುಜ ಹಾಗೂ ರಾಹು ಇರೋದ್ರಿಂದ ಪ್ರತ್ಯೇಕವಾಗಿ ಈ ರಾಶಿಯ ಗರ್ಭಿಣಿಯರು ಅತಿ ಹೆಚ್ಚು ಜಾಗ್ರತೆ ವಹಿಸಿದರೆ ಬಹಳ ಒಳ್ಳೆಯದು. ಹಾಗೆಯೇ ವೃಶ್ಚಿಕ ರಾಶಿಯವರಿಗೆ ಜಲಸ್ಥಳಗಳಲ್ಲಿ ಗಂಡಾಂತರ ಆಗುವಂಥ ಸಾಧ್ಯತೆ ಇರುತ್ತೆ. ಜಲಸ್ಥಳ ಅಂದರೆ ಬಾತ್ರೂಮ್ ಇರ್ಬೋದು, ಅಥವಾ ಎಲ್ಲಾದರೂ ರೋಡಲ್ಲಿ ನೀರು ನಿಂತಿದ್ರೆ ಆಗ್ಬೋದು. ಹಾಗೆಯೇ ಪುಣ್ಯಕ್ಷೇತ್ರ ತೀರ್ಥಗಳಲ್ಲಿ, ಕೆರೆಗಳಲ್ಲಿ ಹಾಗೂ ಸಮುದ್ರದಲ್ಲಿ ಸ್ನಾನಕ್ಕೆ ಪ್ರಯತ್ನ ಪಟ್ಟರೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬೇಕಾಗುತ್ತೆ. ವೃಶ್ಚಿಕ ರಾಶಿಯವರ ಮಕ್ಕಳ ಮುನ್ನಡೆಗೆ ಅಡೆತಡೆಗಳು ಹೆಚ್ಚಾಗುತ್ತೆ. ರಾಶಿ ಮೇಲೆ ಶನಿ ದೃಷ್ಟಿ ಇರೋದ್ರಿಂದ ಕೆಲಸಗಳು ವಿಳಂಬ ಆಗ್ತಾ ಹೋಗುತ್ತೆ, ಡಿಲೇಸ್ ಆಗ್ತಾ ಇರುತ್ತೆ. ಏನೋ ಮಾಡೋಕ್ಕೋದ್ರೂ ಸಕ್ಸಸ್ಸು ಈಸಿಯಾಗಿ ಸಿಗೋದಿಲ್ಲ. ಷಷ್ಠದಲ್ಲಿ ಬುಧ ಇರೋದ್ರಿಂದ ಕತ್ತು ಹಾಗೂ ಭುಜಗಳಲ್ಲಿ ನರಗಳಿಂದ ಸ್ವಲ್ಪ ವೀಕ್ನೆಸ್ಸಿಂದ ಅಲ್ಲಿ ನೋವು, ಡಿಸ್ಕಂಫರ್ಟು ಆಗ್ತಾ ಇರುತ್ತೆ. ಆದರೆ ಸಪ್ತಮದಲ್ಲಿ ಎರಡು ಶುಭಗ್ರಹಗಳು ಶುಕ್ರ ಹಾಗೂ ಗುರು ಇರೋದು ಶ್ರೀರಕ್ಷೆ, ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿಯಾಗುವಂಥ ಸಾಧ್ಯತೆ ಇರುತ್ತೆ. ಗೃಹ ಪ್ರವೇಶದ ಸೌಭಾಗ್ಯ ಕೂಡ ಕಾಣಬಹುದು. ಅದು ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ನಿಮ್ಮ ದಶಾಭುಕ್ತಿಗಳು ಚೆನ್ನಾಗಿರಬೇಕು. ಮಿತ್ರಸ್ಥಾನದಲ್ಲಿ ಪಿತೃಸ್ಥಾನಾಧಿಪತಿ ಚಂದ್ರ ಹಾಗೂ ಕೇತು ಇದ್ದರೆ ತಂದೆ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ. ಹಾಗೆಯೇ ಮತ್ತೆ ಇವ್ರಿಗೂ ಸ್ನೇಹಿತರಿಂದ ಸ್ವಲ್ಪ ವಂಚಿತರಾಗುವಂಥ ಸಾಧ್ಯತೆ ಇರುತ್ತೆ. ಇಷ್ಟನ್ನು ವೀಕ್ಷಕರೇ ವೃಶ್ಚಿಕ ರಾಶಿಗೆ ಸಂಬಂಧಪಟ್ಟಿದ್ದು. ಮುಂದಿನ ರಾಶಿ ಕುಂಭ. ರಾಶಿಯಲ್ಲಿ ಶನಿ ಇದ್ದರೆ ಒಳ್ಳೆಯದೇ, ಆದರೆ ದ್ವಿತೀಯದಲ್ಲಿ ಕುಜ ಹಾಗೂ ರಾಹು ಇರೋದ್ರಿಂದ ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಅಸಮಾಧಾನಗಳು ಉಂಟಾಗ್ಬೋದು. ಪತಿ ಪತ್ನಿಗೆ ಸ್ವಲ್ಪ ಮುಜುಗರ ಮಾಡ್ಬೋದು, ಹೆಚ್ಚಿನ ಮುಜುಗರ ಮಾಡ್ಬೋದು, ರೇಗಿಸೋದೆಲ್ಲ ಮಾಡೋದು. ಪತಿ ಪತ್ನಿಗೆ ಮುಜುಗರ ಮಾಡ್ಬೋದು. ಅಂದರೆ ಯಾವತ್ತೂ ಇಲ್ಲದೆ ಇರೋ ಥರ ಒಂಥರ ರೇಗಿಸೋದು, ಇರಿಟೇಟ್ ಮಾಡೋದು, ತಾಳ್ಮೆ ಕಳ್ಕೊಳ್ಳೋದು ಈ ರೀತಿಯಲ್ಲಿ. ಹಾಗೆಯೇ ನೌಕರಿಯಲ್ಲಿ ಒತ್ತಡಗಳು ಹಾಗೂ ಜವಾಬ್ದಾರಿಗಳು ಕೂಡ ಹೆಚ್ಚಾಗುತ್ತೆ. ತೃತೀಯದಲ್ಲಿ ಬುಧ ಇರೋದ್ರಿಂದ ಅಕ್ಕ ಅಥವಾ ತಂಗಿ, ಅಣ್ಣ ಅಥವಾ ತಮ್ಮ ಅಲ್ಲ, ಅಕ್ಕ ಅಥವಾ ತಂಗಿ ಅವರಿಂದ ದರ್ಪ ಉಂಟಾಗುತ್ತೆ. ಇದ್ರ ಮೇಲೆ ಒಂಥರ ಧೋರಣೆ ಮಾಡೋದು ಈ ರೀತಿಯಲ್ಲಿ. ಆದರೆ ಚತುರ್ಥದಲ್ಲಿ ರವಿ, ಶುಕ್ರ ಹಾಗೂ ಗುರು ಇದ್ದು ಈ ಮೂರು ಗ್ರಹಗಳು 10ನೇ ಮನೆ ಅಂದರೆ ಕರ್ಮಸ್ಥಾನದ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಇವರ ವೃತ್ತಿ ಜೀವನದಲ್ಲಿ ಮುನ್ನಡೆ ಕೂಡ ಆಗುತ್ತೆ. ಅಷ್ಟಮದಲ್ಲಿ ಚಂದ್ರ ಹಾಗೂ ಕೇತು ಇರೋದ್ರಿಂದ ಶ್ವಾಸಕೋಶದ ಸಮಸ್ಯೆಗಳು, ಸೋಂಕುಗಳು, ರಾತ್ರಿ ನಿದ್ದೆಯಲ್ಲಿ ಮೂಗು ಕಟ್ಟೋದು, ಈ ರೀತಿ ತೊಂದರೆಗಳು ಹೆಚ್ಚಾಗ್ತಾ ಬರುತ್ತೆ. ದ್ವಿತೀಯದಲ್ಲಿ ಕುಜ ಹಾಗೂ ರಾಹು ಇರೋದ್ರಿಂದ ಹಲ್ಲು, ವಸಡುಗಳು ಹಾಗೂ ಬಾಯಿನ ಆರೋಗ್ಯಕ್ಕೆ ಖಂಡಿತವಾಗಿ ಒಳ್ಳೆಯದಲ್ಲ. ಸೊ ಡೆಂಟಲ್ ಹೈಜೀನ್ ಇವರು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗತ್ತೆ, ಇಲ್ಲದ್ರೆ ತೊಂದರೆಗಳು ಉಂಟಾಗುತ್ತೆ. ಇಷ್ಟನ್ನು ವೀಕ್ಷಕರೇ ಕುಂಭರಾಶಿಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟು ಮೀನರಾಶಿ.
ರಾಶಿಯಲ್ಲೇ ಕುಜ ರಾಹು ಸಂಧಿ ನಡೀತಾ ಇರೋದ್ರಿಂದ ಇದು ಮೀನರಾಶಿಗೆ ಬಹಳ ಮುಖ್ಯ ಆಗುತ್ತೆ. ಸ್ವಲ್ಪ ಮೀನರಾಶಿಯವ್ರಿಗೆ ಎಫೆಕ್ಟ್ ಜಾಸ್ತಿ ಇರುತ್ತೆ. ಅದರಲ್ಲೂ ರೇವತಿ ನಕ್ಷತ್ರದವ್ರಿಗೆ ಎಫೆಕ್ಟ್ ಜಾಸ್ತಿ ಇರುತ್ತೆ. ಮನಸ್ಸಿಗೆ ಏನೋ ಆತಂಕ, ಏನೋ ಒಂಥರ ಭಯ, ಅದು ಎಕ್ಸ್ಪ್ಲೇನ್ ಮಾಡ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ, ಬೇರೆಯವ್ರಿಗೆ ಅರ್ಥನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆಮೇಲೆ ಮೈಕೈ ಸದಾ ನೋವು, ಏನಾದರೂ ಮುಜುಗರ ಇರುತ್ತೆ. ಮಂಡಿಗಳಲ್ಲಿ ಹಾಗೂ ಪಾದಗಳಲ್ಲಿ ಮುಜುಗರ ಉಂಟಾಗ್ತಿರುತ್ತೆ. ಪದೇ ಪದೇ ಜಾರು ಬೀಳೋದು, ಎಡವು ಬೀಳೋದು, ಗಾಯ ಮಾಡ್ಕೊಳ್ಳೋದು, ತಗಲ್ಸ್ಕೊಳ್ಳೋದು, ಸೌಟು ಬಿಸಿ ಸೌಟು ತಗಲ್ಸ್ಕೊಳ್ಳೋದು, ಚಾಕು ಅಡುಗೆ ಮೇಲೆ ಚಾಕು ಅಂತ ಟಚ್ ಮಾಡ್ಕೊಳ್ಳೋದು, ಈ ಥರ ಬೆಂಕಿ ಗಾಯಗಳು ಅವಾಗ ಹೇಳಿದಲ್ಲ, ಬಿಸಿ ಸೌಟಿಂದ ತಗಲ್ಸ್ಕೊಳ್ಳೋದು ಅಂತ, ಇದು ಕೂಡ ಸಾಧ್ಯ ಆಗುತ್ತೆ. ಮನಸ್ಸಲ್ಲಿ ಏನೋ ಆತಂಕ. ದ್ವಿತೀಯದಲ್ಲಿ ಸಪ್ತಮಾಧಿಪತಿ ಬುಧ ಇದ್ದರೆ ಪತಿ ಅಥವಾ ಪತ್ನಿಯಿಂದ ಧನ ಲಾಭ ಉಂಟಾಗುತ್ತೆ. ತೃತೀಯದಲ್ಲಿ ಗುರು ಹಾಗೂ ಶುಕ್ರ ಇರೋದ್ರಿಂದ ಪದೇ ಪದೇ ಸಂತಸ ಕೊಡುವಂಥ ಪ್ರಯಾಣಗಳು. ಸಪ್ತಮದಲ್ಲಿ ಚಂದ್ರ ಹಾಗೂ ಕೇತು ಇದ್ದರೆ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಏರುಪೇರು, ಇದರಿಂದ ಸ್ವಲ್ಪ ಮನಸ್ಸಿಗೆ ಹೆಚ್ಚಾಗಿ ನೋವು ಉಂಟಾಗುತ್ತೆ. ಚಂದ್ರ ಪಂಚಮಾಧಿಪತಿ ಕೂಡ ಆಗಿರೋದ್ರಿಂದ ಮೀನರಾಶಿಯವರ ಮಕ್ಕಳ ಆರೋಗ್ಯದಲ್ಲೂ ಸ್ವಲ್ಪ ಏರುಪೇರುಗಳು ಉಂಟಾಗ್ಬೋದು. ಚಂದ್ರ ಮಾತೃಕಾರಕನಾಗಿ ಕೇತುಗ್ರಸ್ತನಾಗಿರೋದ್ರಿಂದ ತಾಯಿ ಯೋಗಕ್ಷೇಮಕ್ಕೂ ಅಷ್ಟು ಒಳ್ಳೆಯದಲ್ಲ. 12ನೇ ಅಧಿಪತಿ ಶನಿ 12ನೇ ಮನೆಯಲ್ಲಿರೋದ್ರಿಂದ ಇದಕ್ಕೆ ವಿಮಲ ಯೋಗ ಅಂತ ಹೆಸರು. ಅಂದರೆ ಈ ರಾಶಿಯವರಿಗೆ ಸ್ವಲ್ಪ ಹೆಚ್ಚಾಗಿ ಲಕ್ಷ್ಮೀ ಕಟಾಕ್ಷ ಕೂಡ ಲಭ್ಯ ಆಗುತ್ತೆ. ಇಷ್ಟು ವೀಕ್ಷಕರೇ ಈ ಕುಜ ರಾಹು ಸಂಧಿಯ ಪ್ರಭಾವ 6 ರಾಶಿಗಳ ಮೇಲೆ. ಆದರೆ ಈಗಾಗಲೇ ಹೇಳಿದ ಹಾಗೆ ಎಲ್ಲ ರಾಶಿಗಳ ಮೇಲೂ ಖಂಡಿತವಾಗಿ ಸ್ವಲ್ಪ ಒತ್ತಡಗಳು ಹೆಚ್ಚಾಗುತ್ತೆ. ಆಮೇಲೆ ಮನಸ್ಸಿಗೆ ನೆಮ್ಮದಿ ಕಡಿಮೆ ಮಾಡುತ್ತೆ. ಸೊ ಎಲ್ಲ ರಾಶಿಗಳು ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ವಾಸಿ. ಎಲ್ಲರಿಗೂ ಒಂದು ಕಿವಿ ಮಾತೇನೆಂದರೆ, ಮೇ 17ನೇ ತಾರೀಕಿಂದ 17th ಮೇ ಅಂದರೆ ಈ ಸಂಧಿಯ ತೇದಿಯ ಹಿಂದಿನ ದಿನದಿಂದ 25ನೇ ತಾರೀಕುವರೆಗೂ, ಅಂದರೆ 23ನೇ ತಾರೀಕಿನ ಹುಣ್ಣಿಮೆ ಆದ 2 ದಿನಗಳವರೆಗೂ ಎಲ್ಲರೂ ಆದಷ್ಟು ಮಟ್ಟಿಗೆ ಪ್ರಯಾಣಗಳನ್ನು ಮುಂದೂಡಿ, ಪ್ರತ್ಯೇಕವಾಗಿ ಜಲಸ್ಥಳಗಳಲ್ಲಿ, ವಾಟರ್ ಫಾಲ್ಸ್ ಈ ರೀತಿಯ ಸ್ಥಳಗಳಿಂದ ದೂರ ಇದ್ದರೆ ಬಹಳ ಒಳ್ಳೆಯದು. ಹಾಗೆಯೇ ಕುಜ ರಾಹು ಸಂಧಿಯ ದುಷ್ಪರಿಣಾಮಗಳ ಪರಿಹಾರಕ್ಕೆ ಪ್ರತ್ಯೇಕವಾಗಿ ನಾನು ಹೇಳಿರೋ 6 ರಾಶಿಯವರು ಬೆಳಗ್ಗೆ ಸ್ನಾನದ ನಂತರ ಉತ್ತರಾಭಿಮುಖ ಮೈ ಮೇಲೆ ಸ್ವಲ್ಪ ಕೆಂಪು ವಸ್ತ್ರ ಧರಿಸ್ಕೊಂಡು ಕುಜ ಮಂತ್ರವನ್ನು 28 ಬಾರಿ ಜಪಿಸಿದರೆ ಬಹಳ ಒಳ್ಳೆಯದು. ಈ ಕುಜ ಮಂತ್ರ ಹೇಗೆ ಬರುತ್ತೆ ಅಂದರೆ, ನವಗ್ರಹ ಮಂತ್ರ: ಧರಣೀಯ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮಿ ಅಹಂ ಅಂತ ಬರುತ್ತೆ.
ಹಾಗೆಯೇ ರಾತ್ರಿ ಊಟಕ್ಕೆ ಮುಂಚಿತವಾಗಿ ರಾಹು ಮಂತ್ರವನ್ನು ದಕ್ಷಿಣಾಭಿಮುಖ 28 ಬಾರಿ ಜಪಿಸಿ, ಮೈ ಮೇಲೆ ಸ್ವಲ್ಪ ಭುಜದ ಮೇಲೆ ಕಪ್ಪು ವಸ್ತ್ರ ಹಾಕೊಳ್ಳಿ. ಈ ಥರ ಮಾಡಿಕೊಂಡು ನೀವು ಹೇಳಬೇಕಾಗತ್ತೆ. ಈ ಮಂತ್ರ ಹೇಗೆ ಬರುತ್ತೆ ಅಂದರೆ, ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ ಅಂತ ಇದನ್ನು 28 ಸತಿ ಮಾಡಿದ್ರೆ ಇದು ತಕ್ಕ ಮಟ್ಟಿಗೆ ನಿಮಗೆ ರಕ್ಷಣೆ ಸಿಗುತ್ತೆ. ಹಾಗೆಯೇ ಕುಜನ ಮೇಲೆ ಚಂದ್ರನ ದೃಷ್ಟಿ ಇರೋದ್ರಿಂದ ಒಂದು ಸೋಮವಾರ ಅಥವಾ ಶನಿವಾರ ಶಿವನ ಗುಡಿಯಲ್ಲಿ ಒಂದು ಅರ್ಧ ಕಿಲೋ ಅಷ್ಟು ಅಕ್ಕಿ ಹಾಗೂ ಒಂದು ಪ್ಯಾಕೆಟ್ ಮೊಸರು ಕೊಟ್ಟು ಮನೆ ಮಂದಿ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡ್ರೆ ಭಾಳ ಒಳ್ಳೆಯದು ವೀಕ್ಷಕರೇ. ಹಾಗೆಯೇ ಜೂನ್ 18ರವರೆಗೂ ಓಂ ನಮಃ ಶಿವಾಯ ಮಂತ್ರವನ್ನು ದಿನನಿತ್ಯ ಬೆಳಗ್ಗೆ ಹಾಗೂ ಸಂಜೆ ಉತ್ತರಾಭಿಮುಖ 108 ಬಾರಿ ಜಪಿಸ್ತಾ ಇದ್ದರೆ ಅದು ನಿಮಗೆ ಬಹಳ ರಕ್ಷಣೆ ಕೊಡುತ್ತೆ. ಮನೆಯಲ್ಲಿ ಅಗ್ನಿ ಹಾಗೂ ವಿದ್ಯುತ್ ವಿಷಯದಲ್ಲೂ ಎಲ್ಲರೂ ಹೆಚ್ಚಿನ ಜಾಗ್ರತೆ ವಹಿಸಿದರೆ ಬಹಳ ಒಳ್ಳೆಯದು. ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು.